ಶಿರೋಲಿ ಶಾಲೆಗೆ ವಿಜ್ಞಾನ ಶಿಕ್ಷಕರನ್ನ ನೇಮಿಸುವಂತ ವಿದ್ಯಾರ್ಥಿಗಳಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಧರಣಿ. ಖಾನಾಪುರ ತಾಲೂಕಿನ ಶಿರೋಲಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿಜ್ಞಾನ ಶಿಕ್ಷಕರ ಕೊರತೆ ನಿವಾರಣೆಗೆ ಖಾನಾಪುರ ತಾಲೂಕು ಶಿಕ್ಷಣಾಧಿಕಾರಿ ರಾಜಶ್ರೀ ಕುಡಚಗಿ ಗ್ರಾಮಸ್ಥರು ಮನವಿ ಸಲ್ಲಿಸಿದರೂ ಶಿಕ್ಷಕರ ನೇಮಕವಾಗಿಲ್ಲ. ಹಾಗಾಗಿ 8, 9, 10ನೇ ತರಗತಿಯ ವಿದ್ಯಾರ್ಥಿಗಳು ವಿಜ್ಞಾನ ವಿಷಯದಲ್ಲಿ ಶೈಕ್ಷಣಿಕವಾಗಿ ನೊಂದಿದ್ದಾರೆ. ಆದಷ್ಟು ಬೇಗ ಸದರಿ ಶಾಲೆಗೆ ವಿಜ್ಞಾನ ಶಿಕ್ಷಕರನ್ನ ನೇಮಿಸಬೇಕು ಎಂಬ ಬೇಡಿಕೆಗಾಗಿ ವಿದ್ಯಾರ್ಥಿಗಳು, ಪಾಲಕರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮಸ್ಥರು ಸೇರಿ ಬಿಒ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದರು. ಈ ಶಾಲೆಯಲ್ಲಿ ವಿಜ್ಞಾನ ವಿಷಯಗಳನ್ನ ಬೋಧಿಸಲು ಶಿಕ್ಷಕರನ್ನ ನೇಮಿಸಲಾಗಿದೆ. ಆದರೆ ಈ ವರ್ಷ ಶಾಲೆ ಆರಂಭವಾದ ತಕ್ಷಣ ಸದರಿ ಶಿಕ್ಷಕಿ 3 ತಿಂಗಳು ರಜೆ ಹಾಕಿದ್ದರು. ನಂತರ ಹೆರಿಗೆಯಾಗಿ ಮತ್ತೆ 3 ತಿಂಗಳು ರಜೆ ಹಾಕಿದ್ದರು. ಆ ರಜೆ ಮುಗಿದು ಈಗ 3 ತಿಂಗಳ ರಜೆ ಮೇಲೆ ವಾಪಸ್ ಹೋಗಿದ್ದಾಳೆ. ಹೀಗಾಗಿ ಈ ವರ್ಷ 8, 9 ಮತ್ತು 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಒಂದೇ ಒಂದು ವಿಜ್ಞಾನ ಪಾಠ ಬೋಧನೆ ಮಾಡಿರುವುದಿಲ್ಲ. ಹೀಗಾಗಿ ಮಕ್ಕಳು ಪರೀಕ್ಷೆಯಲ್ಲಿ ಹೇಗೆ ಸಾಧನೆ ಮಾಡುತ್ತಾರೆ ಎಂಬ ಆತಂಕ ವಿದ್ಯಾರ್ಥಿಗಳು ಹಾಗೂ ಪೋಷಕರಲ್ಲಿ ಮೂಡಿದೆ ಎಂದು ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಹದೇವ ಶಿವೋಳ್ಕರ್, ಸುಶೀಲಾ ದೇಸಾಯಿ, ಸಾಗರ ತಿನೇಕರ, ಎಸ್ಡಿಎಂಸಿ ಅಧ್ಯಕ್ಷ ಅಶೋಕ್ ಮಾಧರ್, ರಿಯಾ ಪವಾರ್, ಅನಿತಾ ನಂದರಕರ ಉಪಸ್ಥಿತರಿದ್ದರು. ವರದಿ ಟಿ ಶಶಿಕಾಂತ್, ಖಾನಾಪುರ.
ಅತಿಥಿ ಶಿಕ್ಷಕರು ಬಂದಿದ್ರಲ್ಲ, ಶಿವಾನಿ.
कोण आहे अतिथी शिक्षक? कोण शिवानी?
ಶಿವಾನಿ ತಗೊಂಡ್
ती कोण शिवानी पण? हा? हे सगळं फसवाफसवी चाललंय मॅडमचं.
ಮೇಡಮ್, ನೀವು ಒಟ್ಟ ಹೇಳಕ್ ಹೋಗ್ಬೇಡ್ರಿ ನೀವು.
हा हा, सगळं शिवानी आहे, पिवानी आहे सगळं.
ಸುಳ್ಳ ಹೇಳ್ಬೇಡ್ರಿ ನೀವು. ಹುಡುಗರಿ ನೋಡ್ರಿ, ನೀಲಾವಳಿ ಸೆ ಸರಿ ಹೇಳ್ಕೊರಿ, ನೀಲಾವಳಿ ಸೆ ಏಕ ಟೀಚರ್ ಅಲ್ಲ ಹೋತ ಕೈ ನೀಲಾವಳಿ ಸ್ಕೂಲ್ मध्ये ಏ, ನೀವ್ ಇಲ್ಲಿ ಯಾಕೆ ಕೇಳ್ತೀರಿ?
मॅडम, हे आले का टीचर तुम्हाला? नाही काय वय मग मोठा सांगा.
ಅಲ್ಲಿ ಟೀಚರ್
मॅडम, मुलांना कन्नड येत नाही.
किती दिवस आलेले? किती दिवस आलेले? आलेले तर आलेले किती दिवस आलेले?
ಏ, ಬಂದಿದ್ರಿ ಅವ್ರ ನೋಡ್ರಿ.
सर सर सर, आलेले तर त्यांना रिलीज केले त्यांनीच.
ಏ, ಇಲ್ರಿ.
रिलीज
हा, यांनीच रिलीज केले त्या टाइमला पण.
ಸರ ನೋಡ್ರಿ, ನಾ ಹೇಳುದ
हा, त्या टाइमला रिलीज पण ह्यांनीच केलेत.
ಓ ದೇವ್ರಿ, ನಾ ಹೇಳುದಾಗಾರ ಕೇಳ್ತೀರಲ್ಲ.
ಅಪಾಯಿಂಟ್ಮೆಂಟ್ ನೀವು ಮಾಡ್ತೀರಿ ಮೇಡಮ್, ನೀವು ಮಾಡ್ತೀರಿ.
ಏನಿಲ್ಲ. हा
ಹಂಗೈತ್ರಿ ನಿಮ್ದು ಆಟ ಆಡ್ತೀರಿ ಅಲ್ಲೇ ಎಜುಕೇಶನ್ ನಾಗ ಹಿಂಗ ಮಾಡ್ಬೇಡ್ರಿ.
ಹಂಗ ಆಟ ಇಲ್ಲಿ ಇಲ್ಲಿ ಮಾಡೋದಿಲ್ಲ, ನಮಗೂ ಮಕ್ಕಳು ಅದಾರ.
ಅದ
हा, तुमचा मुलगा सरकारीमध्ये, तुमचा मुलगा सरकारी शाळेत होता.
ನಾವ್ ಹಂಗ ಮಾಡಂಗಿಲ್ಲ, ನಾ ಮಾಡಂಗಿಲ್ಲ. ನಾವು ಸರ್ಕಾರಿ ಬಂದಿಲ್ಲ, ನಾವು ಸರ್ಕಾರಿ ಕನ್ನಡ
ನೀವು ಅದು ಒಂದು ಸಬ್ಜೆಕ್ಟ್ ಆಗಿಲ್ಲ.
हा, कन्नड
ಮಾಧ್ಯಮದಲ್ಲಿ ಶಿಕ್ಷಣವಿ.
ಮತ್ತೆ ನೀವು ಗೌರ್ಮೆಂಟ್ ಹೈಸ್ಕೂಲ್ಗೆ ಕಳ್ಸಾಕ್ತೀರಿ ಅಂದ್ರೆ ಯಾವ ಕಳ್ಸಿದ್ರಿ?
ಹಂಗೆಲ್ಲ ಹೇಳ್ಬೇಡ್ರಿ ಸರ. ನೀವ್ ಏನ್ ನೋಡ್ರಿ, ನಾನು ಈಗ ಅರೇಂಜ್ಮೆಂಟ್ ಮಾಡಿ ಬಂದದ, ನೀವೆಲ್ಲಾ ಮಕ್ಕಳನ್ನ ಸೇಫ್
ಅದು ವಾಟ್ಸಪ್ ನಂಬರ್ ಕಳ್ಸಿ ನೋಡ್ರಿ.
हे असंच मॅडम आम्हाला 7 महिने सांगायला
ಆಗಿ ಕರ್ಕೊಂಡು ಹೋಗು.
ಅವ್ರು ಕ್ರಿಶ್ಚಿಯನ್ ಬಾಯ್
मी अरेंज केलं, अरेंज केलं, एक पण
ನೀವೇನಾರ ಮಾಡಿ.
वर्षाचा क्वेश्चन 6 महिन्यामध्ये डोक्यात जात नाही आणि
मास्तर शाळेमध्ये नाही.
ए, तुम्ही पहिला विचारा तर घ्या, नाही तर तुम्ही तर बोला.
6-7
हा, विचारा तुम्ही.
काय विचारा मॅडम गेलं तर काय विचारतात?
का मॅडम गेलं आत बाहेर ना त्यांनी.
ते त्यांनी
ಕೊಡ್ಬೇಕು ಏನಂತ 12 ಮಾರ್ಚ್ ಏಪ್ರಿಲ್ ತನಕ ಇಲ್ಲೇ ಇರ್ತನು. ಮಕ್ಕಳು ಫೇಲ್ ಆದ್ರೆ ನಾನಾ ಜವಾಬ್ದಾರ. ಮಕ್ಕಳು ಅಕಸ್ಮಾತ್ ಫೇಲ್ ಆಗಿ ಆತ್ಮಹತ್ಯೆ ಮಾಡ್ಕೊಂಡ್ರ ನಾನೇ ಕಾರಣ ಅಂತ ಹೇಳಿ ಬರ್ದ್ ಕೊಡ್ರಿ ಅಂತ ಅಂದಾರ್ರಿ ಆ ಟೀಚರಿಗೆ. ಅವರು ಟೀಚರು ಬರೆದು ಕೊಟ್ಟಿಲ್ಲ. ಅಂದ ಕೂಡಲೇ ಮತ್ತೆ ಇವತ್ತು ನಾನು ನೀ ಯಾಕೆ ಹೋಗಿಲ್ಲ ಅಂತ ನಿನ್ನ ರಾತ್ರಿ ನಿಮಗೆ ಫೋನ್ ಮಾಡಿದ್ನೆ ಮೇಡಮ, ಇವತ್ತು ಯಾಕೆ ಹೋಗಿಲ್ಲ ಅಂದ್ಕೂಡಲೇ ಊರಾಗಿನವ್ರು ಹಿಂಗೆ ಅನ್ನಕತ್ತಾರ್ರಿ ಅಂದರು. ನೀನು ಬಾ ನಾನು ಬರ್ತೇನು ಅನ್ನಿ ಇಬ್ಬರು ಕೂಡಿ ಹೋದ್ವಿ. ಈಗ ಕಾಟಗಾಳಿಂದ ಒಬ್ಬರು ಟೀಚರ್ ಬಂದಾರ್ರಿ, ಒಬ್ಬರ ಅವರು 3 ದಿವ್ಸ ಡೆಪ್ಟೇಷನ್ ಮೇಡಮ. ಆಮ್ಟೆಯಿಂದ 3 ದಿವ್ಸ ಬಂದಾರು. CBZ ಅವ್ರು 3 ದಿವ್ಸ deputation. Already she has taken 2 chapters, 2 chapter ತಗೊಂಡಾರು. ಆ ನಂತರ ಈಗ ಅಲ್ಲಿ ನೀವೇ ಹಾಂ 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 ಆಯ್ತು ಮೇಡಮ. ಒಂದು ಇಲ್ಲ ಮೇಡಮ, ಈಗ ಒಂದಂದ್ರ ಅಲ್ಲೇ ಚಿಗರೆ ಮೇಡಮ ಅವ್ರ ಮೇಡಮ್ ಅದಾರಲ್ಲ, ಅವರು ಇದ್ರ ಮೇಲೆ ಹೋಗ್ಯಾರ ಮೆಟರ್ನಿಟಿ ಲೀವ್. ಮೆಟರ್ನಿಟಿ ಲೀವ್ ಮ್ಯಾಲ ಇದ್ದದಕ್ಕೆ ನೀವು ಕೊಡ್ತಾನಂದ್ರ ಮತ್ತು ಅವ್ರ ಪೋಸ್ಟಿಗೆ ಮತ್ತೆ ನಾಳೆ ಸಮಸ್ಯೆ ಆಗಬಾರ್ದು. ಹಾಂ, ನೀವು ಕೊಡ್ ಇಲ್ಲ ಮೇಡಮ್, ನಾ ಈಗ ಪ್ರೈಮರಿಯಿಂದ ಎಲ್ಲ ಅಡ್ಜಸ್ಟ್ ಮಾಡೇನ. ಹಾಂ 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 ಹಾಂ, ಅಲ್ಲ ಹೋದ ಸಲ ನಾವು ಹಂಗೆ ಕೊಟ್ಟಿಲ್ಲ. ಹ್ಞೂ, ನಾ ಯಾಕೆ ಹೋಗಲ್ರಿ, ನಾ ಬೇಕಾದ್ರೆ ಹೋಗಿ ಕಲಿಸ್ತಾನಲ್ಲಿ. ನೀವು ಹಂಗೆ ಅನ್ಬೇಡ್ರಿ ಮೇಡಮ್. ನೀವು ಯಾರಿಗಾರ ಹಂಗೆ ಯಾಕೆ ಇರ್ತೀರಿ ನೀವು? ಲಾಂಗ್ ನಾ ಯಾಕೆ ಹೋಗ್ಬೇಕು? ನಾ ಏನು ಕುಂತನ 8 ವಿಸಿಟ್ ಮಾಡಿದೇನೆ ನಾ ಇಲ್ಲಿಂದ ಹಿಡಿದು ಇಲ್ಲಿ ತನ.
मॅडम.
ಸರಿ
ಸ್ವಲ್ಪ ಆಯ್ತು ಮೇಡಮ್, ನೀವು
तुम्ही
<clears throat>
एक.
अरे त्या पोऱ्या.
ನೀವು ಬರದ್ ಕೊಡ್ರಿ.
ಈಗೆಲ್ಲ ಬರೆದು ಅವ್ರಿಗೆ ಆಕ್ಷನ್ ಬರ್ದ ಬಂದನಿ.
ಈಗ ಆಕ್ಷನ್ ಯಾರು ತಗೋತಾರ ಈಗ ನೋಡ್ತೇನೆ. ನಿಮ್ಗೆ ಇದ ಹಾತ ಇದ ಕೈ ಮಾಡಿ ಮಾಡಿ ಎಲ್ಲಾ ನೋಡ್ಯಾನ್ರಿ.
ಇಲ್ಲ ಇಲ್ಲ, ಬರೆದು ಬಂದ ನಾ ಬರ್ದನು, ನಾ
ನಿಮ್ಗೆ
ಮೇಡಮ್,
ಬರ್ದಿಲ್ಲನು
10,000 ಇದ ಆಫೀಸ್ಗೆ ಬಂದ್ ಹೋಗ್ಯಾನ್ರಿ.
ಒಂದ್ ಕೆಲಸ ಮಾಡ್ರಿ.
ನೋಡ್ರಿ
ಇಲ್ಲಿ ಯಾರು ಬರ್ತಾರಲ್ಲ, ಅವನ ಹೆಸರು ಹೇಳ್ರಿ, ಅವ್ನ ಇಲ್ಲಿ ಹಾಜರ್ ಮಾಡ್ರಿ, ನಾವು ಹೋಗ್ಬಿಡ್ತೀವಿ.
ಸರ್, ಹಜಾರ್ ಮಾಡ್ಸಿದೇವ್ರಿ
ಯಾಕಂದ್ರೆ ಮೇಡಮ್,
नाही नाही,
ಸರ.
ನೀವು ಬಹಳ ಸಲ ಬಂದಿವ್ರಿ, ನಿಮ್ಗೂ
इथं वस्ती
ಅಂದ ನಾನು
ಗೊತ್ತಿದೆ.
मॅडम मॅडम मॅडम, इथं हजर करा,
ನೀವು ಒಳಗ್ ಬರ್ರಿ ಮಾತಾಡ.
ಒಳಗಿಲ್ಲ.
आम्ही वस्ती राहतो. एक तर आम्हाला शिक्षक पडा, नाही तर मॅडमला सस्पेंड करा.
एक काम करा मॅडम, आज चला, आज बसून विचार चला, आज चला.
ಹಾ
मॅडम,
नाही,
जाऊन द्या, आज चला. ಇಲ್ಲೇ ಇರ್ಲಿ ಸರ್.
ಒಂದು ಲೆಸನ್ ಕಲ್ಸಿಲ್ಲ.
ಇಲ್ಲ ಇಲ್ಲ.
ಸರ್,
नाही, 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 आज नको, आज नको सर.
ಒಳಗೆ ಏನ್ರಿ?
ಮತ್ತೆ ಯಾರು ನೀವು
ನಾನು ನಿಮಗ ನೋಡ್ರಿ,
ಏಯ್
PCA
ಅವ್ರಿಗೆ ಕನ್ವಿನ್ಸ್ ಅಲ್ರಿ,
ಸಾಗರ್, नको ते का बोलू नकोस.
पाच वेळा असं लेटर दिलं आहे.
ನಾನು ಕನ್ವಿನ್ಸ್ ಮಾಡಿದೆ.
ಮೇಡಮ್.
ನಾನು ನಿಮ್ಮ ಸಾಲಿಗೆ 8 ಸಲ ಹೋಗಿದ್ದೆ, ಒಂದು ಸಲ ಅಲ್ಲ, 2 ಸಲ ಸರ್.
ಹೌದು ರೀ ಮೇಡಮ್, ಎರಡ್ ಸಲ ಹೋಗಿ ಒಂದ್ ಟೀಚರ್ ಹಾಜರಾಗಿಲ್ಲ ಅಂದ್ರೆ ಹೆಂಗ್ ಮಾಡೋಣ?
ಅಲ್ರಿ, ಎಲ್ಲಾರು ಅದಾರ, ಅವ್ರು
ಯಾರು?
7 महिने झाले, 7 महिने एक
ಕಲ್ಸಿಲ್ಲ, ಏನ್ ಮಾಡಕ್ಕಾಕತಿ
ಮೇಡಮ್,
टीचर नाही तिथं.
ಅಲ್ರಿ? ಸೈನ್ಸ್
ಮೊದಲೇ ಕಂಪ್ಲೇಂಟ್ ನಿಮ್ಗರ್
ಇಲ್ಲ, काय
ಟೀಚರ್ ಅದಾರ, ನಿಮಗ್ ಗೊತ್ತಿಲ್ಲ.
ಗೊತ್ತಿದೆ ಮೇಡಮ್.
कोण आहे नाही आज टीचिंग कोण म्हणत त्यांनी शिकवलं का शिकवलं नाही मग?
ಆದ್ರೆ ನಾ ಹೋಗಿ ನೋಡ್ರಿ, ಇವ್ರು ಯಾರು
कुठं कालच आले ते.
नाही हो.
ನಿನ್ನೆ ಬಂದಿದ್ರ ಅಂತಾರೆ ಅವ್ರು ಯಾರ?
ಏ ಇಲ್ರಿ, ಅವ್ರ ಹಂಗ ಹೇಳ್ತಾರ. ನಾ ನಿಮ್ಗೆಲ್ಲಾ ವಾಸ್ತವ ಹೇಳ್ತಾನ ಬರ್ರಿ.
ಮೇಡಮ್, ಈಗ
ನೋಡ್ರಿ,
हे सगळं
ನಾವು ಇಲ್ಲೇ ನಿಮ್ ಜೊತೆ ಜಗಳ ಮಾಡಕ್
ಅವ್ರ
आम्ही टाइम
ಬಂದೇವಿ.
सर, हे सगळं खोटं आहे, हे सगळं खोटं
टाइमपास
ನೀವು ಈಗ ನಮ್ಗೆ ಸುಳ್ಳು ಅಂತೀರಿ ಮ್ಯಾಮ್?
आहे. हा, काल ते पण संध्याकाळी येऊ गेलाय
ಸುಳ್ಳು ನಮ್ಗೆ ಏನ್ ಕೆಲಸ
ಸರ,
सर.
ಇಲ್ಲ ಏನ?
ನಿಮಗ್ ಸುಳ್ಳಲ್ಲ, ನಿಮಗ
ಮತ್ತ
ಇದ
हा
ವಾಸ್ತವಿಕತೆ ಗೊತ್ತಿಲ್ಲ.
ನೀವು ಟೀಚರ್ ಕಳ್ಸಿದ್ರಿ
ಮೇಡಮ್, ವಾಸ್ತವದ ಮಕ್ಕಳು
हा,
ಕಳ್ಸಿದೆ
ಅವ್ರಿಗೆ.
ಅವ್ರಿಗೆ, ಮತ್ತೆ ಪೋರ್ಷನ್ ಕಂಪ್ಲೀಟ್ ಆಗಿಲ್ರಿ.
ನೋಡ್ರಿ. ಅಲ್ಲ, PCM ಅಂತ ನಾ ಹೇಳ್ತಾನೆ ಕೇಳ್ರಿ.
ಒಟ್ಟ PCM ECM ಅದು ಒಟ್ಟೆ ಇಲ್ರಿ.
ಏ ಪಾಟೀಲ್ ಸರ್ ಹೇಗಾನೆ ತುಮ್ಚಕಡೆ
कोण पाटील सर?
Patil sir,
Patil ನಾಮದೇವ್ ಪಾಟೀಲ್ ಅದಾರ ಇಲ್ಲ?
ए, कोण पाटील? थांबा का, कोण पाटील सर? हा
ಯಾವ
Namdev Patil.
ಅದಾರ
ಬಂದಾರಿ ನಮ್ಗೆ ಗೊತ್ತೈತ್ರಿ. ನಾನು ಅವ್ರಿಗೆ ರೂಮ್ ಮಾಡಿಕೊಟ್ಟೇನ್ರಿ.
हा हा,
ಸರ್. ಅವ್ರು ಬರೋಕ್ಕಿಂತ ಮುಂಚೆ ಒಬ್ರು ಇದ್ರು.
हे तो गणित मास्तर आहे नी? सायन्स मास्तर
ಏ
ಸೈನ್ಸ್ ಇಲ್ರಿ.
कुठे आहे?
सायन्स शिकवले नाही?
ಅಲ್ಲ, ಅವ್ರಿಗಿಂತ
सायन्स शिकवले?
सायन्स मास्तर कुठे आहे?
एक
एक
ಗಣಿತ ಮಾಸ್ತರ್
मिनिट, एक मिनिट,
नाही शिकवले.
ನೈತೆ, ಗಣಿತ ಮಾಸ್ತರ್ ನೈತೆ, ಸೈನ್ಸ್ ಮ್ಯಾಥ್ಸ್ ಟೀಚರ್ ತೇ.
एक मिनिट, एक मिनिट. ए
ओके, सायन्स.
मॅडम,
ಹಾ.
ಅವ್ರಿಗೆ ಇವ್ರ ಮುಂದೆ ಕೇಳಿ, ಅವ್ರು ಏನ ಪಾಠ ಕಲ್ಸಿಲ್ಲ ಕೇಳ್ರಿ, ನೀವು ಕೇಳ್ರಿ.
ಸರ್, ನಾ ಹೇಳುತ್ತಾನ ಕೇಳ್ರಿ, ನಾ ಹೇಳುತ್ತಾನ ಕೇಳಿ.
ಏನು ಕಲ್ಸಿಲ್ರಿ ಅವ್ರ ಪಾಪ.
ಹೌದಾ? ನಾ ಹೇಳ್ತೇನೆ, ನಾನು ಕೇಳಾಕನ ಹೋಗೇನ, ಇವ್ರನ್ನ ಕೇಳಾಕನ ಹೋಗೇನ.
ಹುಡುಗರು ಸುಮ್ಮನೆ ಸುಳ್ಳು ಯಾಕೆ ಮಾತಾಡ್ತಾರೆ?
ನಮ್ದು ಇವತ್ತ ಸೆಷನ್ ಸಲುವಾಗಿ ಮೀಟಿಂಗ್ ಇತ್ತು, ಅದನ್ನ ಮುಗಿಸ್ಕೊಂಡು ಬೆಳಗಾವದಿಂದ ಬಂದು ಆಫೀಸಿಗೂ ಬಂದಿಲ್ಲ, ನಾ ಹೋಗೇನ. ಇವ್ರಿಗೆ ಹೇಳಾಕತ್ತಾನ ಇವರು, ನಾವು ಅಲ್ರಿ, ನಾವು ಎಲ್ಲಿ ಹೋಗ್ತೇವು, DC ಕಡೆ ಹೋಗೋ ಹುಡುಗರ್ನ ತಗೊಂಡು ಹೋಗ್ಬೇಡ್ರಿ, ಎಲ್ಲಾರ
DC sir
ಇಲ್ಲ, ಅವ್ರು
ಬಿದ್ರ.
ಅಧಿವೇಶನ್ ಮೀಟಿಂಗ್ನಾಗ ಬಿಜಿ
ಹೊಂಟಿದ್ರಿ, ಅವ್ರು ಹೊಂಟಿದ ಇಲ್ಲೇ ನಾವು
ಸರ,
ಇದ್ದಾರ್ರಿ
ಹೇಳಿದಾನೆ ಇಲ್ಲೇ
ನಾನು ನಿಮಗೆ
ಅವರು.
ಕೊಂಡ್ರು.
ಬಿಜಿ
ಹೇಳಿನಿಲ್ಲೋ, ನಾ ನಿಮಗೆ ಹೇಳಿನಿಲ್ಲೋ, ನಾ ಎಲ್ಲಾ ಅರೇಂಜ್ಮೆಂಟ್ ಮಾಡಿ ಕೊಟ್ಟೆ.
ಏನ್ ಅರೇಂಜ್ಮೆಂಟ್ ಮಾಡಿರಿ? ಜೂನ್ದಲ್ಲಿ ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೈತ್ರಿ.
7 महिने झाले मॅडम, मॅडम, 7 महिने झाले तुम्हाला.
ಅಯ್ಯೋ, ಜೂನ್ನಾಗ ಇಲ್ರಿ. ಏ ಸರ್ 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 ಹೇಳ್ತಾ ಏ
मग एक दिवस झोपलेला मॅडम, 7 दिवस झाले तुम्ही त्याला बोलाला. आता माझा बेकू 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 बेकू.
ಹೇಳ್ಬೇಡ್ರಿ.
ಧಿಕ್ಕಾರ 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 ಧಿಕ್ಕಾರ.
ಈಗ ನಿಮ್ ಸಮಸ್ಯೆ ಸಾಲ್ವ್ ಆಗೈತಿ, ಎಲ್ಲಾ ಕೊಟ್ಟಿದ್ದು.
ಏನ್ ಸಾಲ್ ಏನೂ ಮಾಡಿಲ್ರಿ ನಮ್ಗೆ.
मॅडम, 150 मुलं आहेत मॅडम, 150 मुलांचा कॅरियर खराब व्हायलाय.
ಕಂಪಲ್ಸರಿ ಮತ್ತೆ ಪೋರ್ಷನ್ ಕಂಪ್ಲೀಟ್ ಬೇಕ್ರಿ.
ಹೌದೌದು, ಹೇಳಿ ಬಂದ ನೋಡ್ರಿ.
ಬರದ್ ಕೊಡ್ರಿ, ಬರದ್ ಕೊಡ್ರಿ ನೀವು.
ಬರದ್ ಬಂದನು,
आत्ता पाठवून सांगितलं
हा, काय म्हटलं?
ನಾನು ಬರದ್ ಬಂದನು.
ಈಗ
आत्ता पाठवून सांग, उद्या आश्वासन नको.
ಪೋರ್ಷನ್ ಕಂಪ್ಲೀಟ್ ನೋಡ್ರಿ.
नाही आश्वासनाने आले नाही तर काय करणार?
नाही नाही, आता आम्हाला पाहिजे मास्तर इथं, आता
ಅಲ್ಲಿ ನೀವು
ಏ ಅಲ್ಲ,
पाहिजे इथं बोल.
ಚಾಯ್ ಕುಡಿ ಬಂದಿರಿ, ನಮ್ಗೆ ಗೊತ್ತೈತ್ರಿ.
हा हा,
ಅದ ಏನ್ ಹೇಳಕ್ ಹೋಗ್ಬೇಡ್ರಿ ನೀವು.
ಇಲ್ಲ, ನೀವು ಚಹಾ ಕುಡಿಯೋದು ಏನ್
नाही नाही, थांब थांब. ओके
हे जातात
ಹೇಳ್ಬೇಡ್ರಿ.
ओके,
तिथं जाऊन तेवढं येतात.
ನೀವು
एक
ನೀವು ಬರ್ರಿ
ಭಾಳ ಸಾರಿ ಅಲ್ಲೇ
सर
ಅಂದ್ರೂ ಬರ್ಲಿಲ್ಲ.
ಹೋಗಿರಿ, ನಾನು ಇಲ್ಲೇ 10 ಸಾರ ಬಂದೇನ್ರಿ.
सर सर
ಅದ ನೀವು ಏನ್ ಆಕ್ಷನ್
ಇಲ್ಲ, ನೀವೇನ್ 10 ಸಾವಿರ
थांब थांब
ತಗೊಳಿಲ್ರಿ.
ಬಂದಿಲ್ಲ ನೋಡ್ರಿ, ಹೇಳ್ತಾನು.
सर, आता त्यांनी सांगून आलो म्हणून सांगायलेत. 6 महिने असेच गेले. 6 महिन्यामध्ये त्यांनी क्वेश्चन काय कम्प्लीट करून देणार की ह्यांनी कम्प्लीट करणार, शिकवणार, जाणार. ह्यांच्या डोक्यामध्ये 6 सब्जेक्ट आहेत, प्लस ऍडिशनल त्यांचं हे आहे.
तिथं राहायला वगैरे त्यांना हाय शिक्षकांना, तिथं वस्तीचा शिक्षक पाठवा आम्हाला.
6 सब्जेक्टांचं त्यांनी 6 महिन्यामध्ये कसं डोक्यामध्ये जाणार त्यांच्या? सायन्स सगळ्यात टफ सब्जेक्ट आहे, सायन्स मॅथ्स.
तुम्ही एक काम करा, 2 महिन्याचं पेमेंट घ्या आणि 8 महिने घेऊ नका, तुम्हाला चालतंय का सांगा.
सायन्स त्यांना सगळे फॉर्म्युला वगैरे सगळे
ಏ ನಾ ಹೇಳುತನ ನೀವು
मॅडम चिगरे मॅडम 13 मंथ झाले सुट्टीवर आहे.
कसं डोक्यामध्ये ठेवून घेणार?
त्याच्याऐवजी दुसरा मॅडम पाठवला तुम्ही अतिथी काय?
ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ.
ಈಗ ಮಕ್ಕಳನ್ನ ಸ್ಟ್ರೈಕಿಗೆ ಬಳಸುವಂತಿಲ್ಲ.
ಕರೆಕ್ಟ್ ಮೇಡಮ್, ಅದು ನಿಮ್ದು ರೋಲ್ ಬೋಲ್ತಿದ್ದೆ.
ಅದ ನಿಮ್ಗೆ ತಿಳಿಸ್ಬೇಕ್ರಿ ಸರ್, ಮೇಡಮ್ ನಿಮ್ಗೆ ತಿಳಿಸ್ಬೇಕ್ರಿ.
ಎಷ್ಟು ತಿಂಗಳದಾಗ ನಮ್ಮ ಮನವಿ ಕೊಟ್ಟು ಏನಾಗಿತ್ತು?
ಎಲ್ಲ ಟೀಚರ್ ಅದಾರ ಅವ್ರಿಗೆ, ಟೀಚರ್ ಅದಾರ.
ಯಾರು ಯಾವಾಗ ಕಳ್ಸಿರಿ?
ಯಾವಾಗ ಕಳ್ಸಿ? ಜೂನ್ನಿಂದನ ಕಳ್ಸಿದ್ವಿ ನೋಡ್ರಿ.
ಎಲ್ಲೇ ಎಲ್ಲೇ ಕಳ್ಸಿರಿ ನೀವು?
ಈಗ ಅವ್ರು ಸಿರೋಲಿಗೆ ಕಳ್ಸಿದ್ರು, ಜೂನ್ನಾಗ ಕಳ್ಸಿದ್ರು.
ಯಾವಾಗ ಕಳ್ಸಿ ತೋರಿಸ್ತೀರಿ ನೋಡೋಣ.
ಈಗ ಅವ್ರು ಬಂದಿದ್ರಲ್ಲ ಹೇಳಿದ್ರು ಇಲ್ಲ, ಈಗ ಅವ್ರಿಗೆ ನಾ ಅಲ್ಲೇ ಇದ್ನಿ.
ಯಾರು ಯಾವಾಗ ಬಂದ್ರಿ? ಎಲ್ಲ ಇದ್ನಿ ನಾನ್ ನೋಡಿರಲ್ಲ.
ಇವರೆಲ್ಲ ಹುಡುಗರು
6 ತಿಂಗಳದಾಗ ಒಂದ್ಸಲ ಬಂದು 5 ಸಲ
कालच कालच
ನೋಡ್ರಿ ಸರ್.
ಬಂದಿರಿ ನೀವು.
ಮೇಡಮ್, ಹುಡುಗರಿಗೆ ಕೇಳಿದೆ ನಾವು,
5 ಸಲ ತಿಂಗಳದಾಗ ನೀವು ಏನ್ ಮಾಡ್ತೀರಿ?
हा
ನಾ ಅಲ್ಲೇ ಇದ್ನಿ ಇಲ್ಲ ಸರ್.
ಸೈನ್ಸ್ ಇಲ್ಲ ಇಲ್ಲ, ಸಿಲೆಬಸ್ ಒಂದು ಆಗಿಲ್ಲ,
ಎಲ್ಲೇ ಹೋಗಿರಿ? ಏನ್ ಮಾಡಕ್ ಹೋಗಿರಿ ನೀವು? ಪಾರ್ಟಿ ಮಾಡಕ?
ಅಲ್ಲಿ ಹೇಳ್ತಾರೆ ಕೇಳಿ.
ಒಂದು ಸಿಲೆಬಸ್ ಅವ್ರಿಗೆ ಟೀಚಿಂಗ್
6 ತಿಂಗಳದಾಗ ಒಂದು
ನಾ ಹೇಳ ಅಲ್ಲ
ಮಾಡಿಲ್ಲ ಅವ್ರಿಗೆ.
ಲೆಸನ್ ಕಲ್ಸಿ.
ಅಲ್ಲ, ಇವ್ರ ಶಾಲೆಗೆ ಹೋಗಿದ್ನಿ ನಾನು, ಇವ್ರ ಕ್ಲಾಸಿಗೂ ಹೋಗಿದ್ದನು.
ಯಾರು? ಹಾ,
ಇವ್ ಕ್ಲಾಸ್ ಹುಡುಗರು ಯಾರರೇ ನನ್ನ ಮುಂದೆ ಟೀಚರ್ ಬಂದಿಲ್ಲ, ಸೈನ್ಸ್ ಕಲ್ಸಿಲ್ಲ ಅತ್ತೆ ನೀವು ಯಾರರೇ ನನಗೆ ಹೇಳಿದಿರಿ?
ಏ
मॅडम मॅडम ये पाचवी बार हो गए.
ಏ ಪಾಚಿ
थांबा रे, मी विचारलं नाही मॅडम मध्ये.
ए थांब विचारलं त्यांना.
ಏ
6 महिन्यामध्ये एक क्वेश्चन शिकवलं सांगा का उठलं तुम्हाला? सायन्स टीचर
सायन्सचा कुठला तर एक धडा झाला तुमचा?
तोंडाने सांगा.
नाही. हा, बिंदास सांगा
ಅಲ್ಲ, ಅವ್ರು ನನಗೆ ಹೇಳಿದಾರೆ ಏನ್ ಕೇಳಿ
मॅडम. ನಿಮ್ಗೆ ಮನವಿ ಕೊಡುವಾಗ ಗ್ರಾಮಪಂಚಾಯತ್
मॅडम. तुम्ही 7 महिने
ನೀವು ಮನವಿ
ನಾನು ಬಂದಿದ್ನಿ.
काय केला?
ಕೊಟ್ಟಿದಾರಲ್ಲ
ಅಲ್ರಿ.
ಒಂದು ಮಾತು ಕೇಳ್ರಿ, ಮನವಿ ಕೊಡುವಾಗ ಟೀಚರ್, ಗಣಿತ ಟೀಚರು,
ಮೇಡಮ್, ಹುಡುಗರು ಎದಕ್ಕೆ ಕರಿಬೇಕು?
तुम्ही
ಮತ್ತೆ ಮುದ್ದೆ ಅಲ್ಲ.
ಸೈನ್ಸ್ ಟೀಚರ್ ಇಲ್ಲ ನಿಮ್ಗೆ ಮನವಿ ಕೊಟ್ಟಿವಿ.
तिथून इथे येणार
आणि आता काल मास्तर आलेले, आता मॅडम सांगतात.
ಗಣಿತ ಟೀಚರ್ ಅಡ್ಜಸ್ಟ್ ಮಾಡ್ಕೊಟ್ರಿ ನೀವು.
ಹೌದು ಅಲ್ರಿ, ಗಣಿತ ಸೈನ್ಸ್ ಎಲ್ಲ ಒಂದ.
ಅವಾಗ ಸೈನ್ಸ್ ಯಾಕೆ ಮಾಡಿಲ್ಲ ರೀ? ಇಲ್ರಿ ಮೇಡಮ್,
PCM ಹೆಂಗ್ ಹೇಳ್ತೀರಿ ನೀವು? ಹೈಸ್ಕೂಲ್ ಬೇರೆ
मॅडम, ते
ಅದೇ PCM
ಅದು ಆಮೇಲೆ ಗೊತ್ತಿಲ್ಲ.
PCM आम्हाला काही माहित नाही.
ZPM ನಮ್ಗೆ ಅದ ಏನ್ ಗೊತ್ತಾಗಂಗಿಲ್ರಿ ಮೇಡಮ್.
ಗೊತ್ತಿಲ್ಲ, ಆದ್ರೆ ಅವ್ರು ಸೈನ್ಸ್ ಟೀಚರ್ ಅದಾರ,
ನೀವು ಸೈನ್ಸ್ ಟೀಚರ್ ಯಾಕೆ
आम्हाला सायन्स टीचर सायन्स पाहिजे.
ಅವ್ರು ಸೈನ್ಸ್ ಟೀಚರ್ ಅದಾರ, ಅವರಿಗೆ ಸೈನ್ಸ್ ಟೀಚರ್ ಅದಾರ.
एक मिनिट, एक मिनिट. मुलांनो, तुम्हाला विज्ञानचं एक सिलेबस, एक लेसन शिकवलेलं आहे?
ಏ तुम्हाला PCM teachers आहे काय नाही?
ಅದೇ PCM ಏನ್ ಹೇಳಕ್ ಹೋಗ್ಬೇಡ್ರಿ
ये
ಏನ್ ಬ್ಯಾಡ್ರಿ
ನೀವು.
मॅडम
ಏ ಅವ್ರಿಗೆ ಗೊತ್ತೈತ್ರಿ,
ಸೈನ್ಸ್ ಟೀಚರ್ ಹೇಳ್ರಿ, ಅವ್ರಿಗೆ ಏನ್
या
ನೀವು ನೋಡ್ರಿ PCM ಅಂದ್ರೂ
ಗೊತ್ತೈತ್ರಿ?
ए PCM म्हणजे काय तुम्हाला माहित आहे? हा, आता मॅडमला सांगा.
ಅದ PCM ZPM ಏನ್ ಹೇಳ್ತೀರಿ ಅದ ನಮ್ಗೆ ಏನ್ ತಲ್ಯಾಗ ಹೋಗಂಗಿಲ್ರಿ.
हा
ಅದ ಸೈನ್ಸ್ ಟೀಚರ್ ಕಳ್ಸಿರಿ ನಿಮ್ಗೆ.
ಈಗ
हा.
ಈಗ ಏನ್ ಮಾಡ್ಬೇಕು?
ನಮ್ಗೆ ಸೈನ್ಸ್ ಟೀಚರ್ ಕಂಪಲ್ಸರಿ.
ಈಗ ಆರ್ಡರ್ ಹಾಕಿ ಬಂದ.
ಮತ್ತೆ.
ಆರ್ಡರ್ ಹಾಕಿರಿ.